ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಶ್ರೇಯಾಂಕೆ ಆರಾಮಿರಲಿಲ್ಲ, ಹೀಗಾಗಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ವಿ. ಕ್ಲಿನಿಕ್ಗೆ ಹೋದಾಗ ನೋಡಿ ಎಲ್ಲ ಆಲ್ರೆಡಿ ಎಷ್ಟು ಜನ ಬಂದಿದ್ದರು. ನಮ್ಮದು ಇಪ್ಪತ್ತ್ಮೂರನೇ ಪಾಳೆ ಇತ್ತು, ಅಲ್ಲಿವರೆಗೂ ಕಾಯ್ತಾ ಇದ್ವಿ. ಸೊ ಏನು ಮಾಡೋದು ಅಂತ ಹೇಳಿ ಅದಾದ ನಂತರ ಕ್ಲಿನಿಕ್ನಲ್ಲಿ ತೋರಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಬರುವಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿ ಅವನದು ಸ್ಕೂಲ್ ವರ್ಕ್ ಕೂಡ ಇತ್ತು, ಹೋಮ್ವರ್ಕ್, ಅದನ್ನು ಕೂಡ ಮಾಡ್ತಾ ಇದ್ದ. ಹೋಮ್ವರ್ಕಲ್ಲಿ ಅವನಿಗೆ ಅಂಬ್ರೆಲಾಗೆ ಕಲರ್ ಬಿಡಿಸೋಕೆ ಹೇಳಿದರು. ಆ್ಯಕ್ಚುಲಿ ಅವನಿಗೆ ಲೈಟ್ ಕಲರ್ಸ್ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಹೀಗಾಗಿ ಆ ಅಂಬ್ರೆಲಾಗೂ ಕೂಡ ಡಾರ್ಕ್ ಕಲರನ್ನೇ ಕೊಡ್ತಾ ಇದ್ದ.
ಕಲೆ ಕಲೆ ಐತಿ.
ಆದರೆ ಮನಸ್ಸಿಗೆ ರಾಯ ಒಂದು ಕೆಲಸನೂ ಕೂಡ ಪೂರ್ತಿಯಾಗಿ ಸರಿಯಾಗಿ ಮಾಡೋದಿಲ್ಲ.
ಹಲೋ.
ಅದೊಮ್ಮೆ ಇದೊಮ್ಮೆ ನೋಡಿ ಅಂಬ್ರೆಲಾ ಕಲರ್ ಯಾವ ರೀತಿ ಇದೆ. ನಿಮ್ಮ ಮನೇಲೂ ಹೀಗೆ ಆಗುತ್ತಾ?
ಅಂಬ್ರೆಲ್ಲ ಈ ಕಲರ್ ಇರ್ತೈತನ?
ಕಮೆಂಟ್ ಮಾಡಿ ಫ್ರೆಂಡ್ಸ್.
ಕಲರ್ಫುಲ್.
ಕಲರ್ಫುಲ್ ಇರ್ತೈತನ?
ಈ ರೀತಿ ನಡೀತಾ ಇತ್ತು ಅಂಬ್ರೆಲಾಗೆ ಕಲರಿಂಗು.
ಓ ನೋ.
ನಾನು ನೆಕ್ಸ್ಟ್ ಡೇ ನಮ್ಮ ಶೌರ್ಯನ ಮನೆಗೆ ಹೋಗಿದ್ದೆ.
ಅವ್ವ
ವಾವ್, ಈಗ ಹೇಳ, ನಿನ್ನ ಹೆಸರೇನು?
ಶೌರ್ಯ ನನ್ನ ಸನ್ ಗ್ಲಾಸಸ್ಸನ್ನು ತಗೊಂಡು ಹೇಗೆ ಹಾಕ್ಕೊಂಡಿದ್ದಾನೆ ನೋಡಿ.
ಶೌರ್ಯ. ಶಾಲೆಗೆ ಹೋಗ್ತೀನಾ? ಯಾವ ಶಾಲೆಗೆ ಹೋಗಿಪ್ಪ?
ನಾನು
ಹ್ಞೂ.
ತೆಗಿಬೇಡ, ತೆಗಿಬೇಡ.
ಸೆನ್ಸರ್.
ಶಾ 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 ಶಾ. ಕುಣಿತಾವ.
ಬಾಲ್ವಾಡಿಗೆನ.
ಬಾರದು.
ಹೌದಾ? ಗುಡ್ ಬಾಯ್.
ಟೀಚರ್ ಹೊಟ್ಟಿ ನಿನ್ನೆ.
ಯಾಕೆ ಹೊಡೆದ್ರು ಟೀಚರ್?
ಕಸಿ ತಿಂತು.
ಏನು ತಿಂದಿ?
ಕಸಿ.
ಕಸಿ ತಿನ್ನೋದಕ್ಕೆ.
ಕಸಿ ತಿಂದಿದ್ದಕ್ಕೆ ಹೊಡೆದ್ರು. ನೀ ಯಾಕೆ ತಿಂದಿ ಕಸಿ?
ಹ್ಞೂ.
ಮತ್ತೆ ಯಾಕೆ ತಿಂದಿ ಅಪ್ಪಿ? ಹೇಳು, ಲಘು ಹೇಳಿ, ಯಾಕೆ ತಿಂದಿ?
ಹೇಳ, ಅಲ್ಲಿ ಹೇಳ, ತೆಗಿಬೇಡ.
ನಾಳೆ.
ಹಾಂ.
ನಾಳೆ ಕಸಿ.
ನಾಳೆ
ನಾಳೆ.
ತಿನ್ನಂಗಿಲ್ಲ.
ಅಭ್ಯಾಸ ಮಾಡ್ತೀವಲ್ಲೇ.
ನಂಗಿಲ್ಲ. ಮುಂದೆ ಚೀಪುತ್ತೆ.
ಹ್ಞೂ.
ಮುಂದೆ ಚೀಪ.
ಅಪ್ಪಿ, ಜೋರಾಗಿ ಮಾತಾಡು, ನಿಂಗೆ ಎಷ್ಟು ಶಕ್ತಿ ಐತಲ್ಲ, ಜೋರಾಗಿ ಮಾತಾಡು. ಓ ಏನು ಅನ್ನ.
ಜೋರ್ಸಿಗೆ ಒನ್ ಏನು?
ಏ.
ಹ್ಞೂ.
ನೀವಾರ ಇಲ್ಲ, ಈ ಕಡೆ ಬಾ. ನಿಂದಿರಲ್ಲ, ಅಣ್ಣನ ಬಾಜುಕ್ ಹೋಗಿ.
ಹ್ಞೂ.
ಹಾಂ, ಹ್ಞೂ, ತೆಗಿ ಚಸ್ಮಾ. ದೊಡ್ಡಮ್ಮದ ಚಸ್ಮಾ. ಆ
ದೊಡ್ಡ ಮನೆ.
ಹಾಯ್ ಮಾಡಿ ಎಲ್ಲರಿಗೂ, ಹಾಯ್ ಮಾಡ.
ಆ
How are you?
ಅಯ್ಯೋ
ಅಯ್ಯೋ
ಅಯ್ಯೋ ಅಯ್ಯೋ.
ಅಯ್ಯೋ ಬಾಬಾ ಬಾಬಾ. ಅಪ್ಪ,
ಇವ್ರ ಮನೆಗೆ ಹೋದರೆ ಟೈಮ್ ಹೋಗಿದ್ದೆ ಗೊತ್ತಾಗೋದಿಲ್ಲ. ನಾನು ಡೈಲಿ ಹೋಗೋದಿಲ್ಲ,
ಹಾಂ,
ನಾನು.
ಒನ್ ಡೇ ಬಿಟ್ಟು ಒನ್ ಡೇ ಶೌರ್ಯನ ಕಡೆ ಹೋಗಿ ಬರ್ತೀನಿ.
ಆಟ ಆಡೋದು ನಾನು.
ಹೀಗೆ ಆಟ ಆಡ್ತಾ ಇರ್ತಾನೆ. ಅವತ್ತು ಈವ್ನಿಂಗ್ ಮನೆಗೆ ಬಂದಮೇಲೆ ರೊಟ್ಟಿ ಮಾಡೋದಿತ್ತು, ಹೀಗಾಗಿ ರೊಟ್ಟಿ ಮಾಡ್ತಾಯಿದ್ದೆ. ಹಂಚಿಟ್ಟಿದ್ದೀನಿ, ಆಲ್ರೆಡಿ ರೊಟ್ಟಿ ಮಾಡಿದ್ದೀನಿ. ಯಾಕೆ ಇಷ್ಟು ಮೆಸ್ಸಾಗಿದೆ ಅಂತೀರಾ? ಏನು ಮಾಡೋದು, ನನ್ನ ಕಿಚನ್ ತುಂಬಾ ಚಿಕ್ಕದು, ಹೀಗಾಗಿ ಮೆಸ್ಸಾಗುತ್ತೆ. ಅವನು ಹೊರಗಡೆ ಹೊಟ್ಟೆ ನೋವು ಅಂತ ಹೇಳಿದ್ದ, ಬಟ್ ಆದರೂ ಕೂಡ ಆಟ ಆಡ್ತಾ ಕೂತ್ಕೊಂಡಿದ್ದ. ಅಲ್ಲಿ ನಮ್ಮತ್ತೆ ಕೂಡ ಇದ್ದಾರೆ. ಶಿವ ನಡೀತಾ ಇದೆ. ಸೊ ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವ್ಲಾಗ್ನಲ್ಲಿ ನನ್ನ ಹೊಸ ಕವನವನ್ನು ಹೊತ್ಕೊಂಡು ಬರ್ತೀನಿ. ಅಲ್ಲಿವರೆಗೂ ವೇಟ್ ಆ್ಯಂಡ್ ವಾಚ್. ಇದು ರಜನಿ ವ್ಲಾಗ್.